ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನ ಸದೃಶಂ ತತ್ವಮಾಸಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವದಿ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ತದ್ಗುರುಂ ತಂ ಸಾಯಿ ನಮಾಮಿ. ನಿಮ್ಮ ಪ್ರಶ್ನೆ ಸಾಯಿ ಉತ್ತರ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಎಲ್ಲವೂ ವಿಚಲಿತವಾಗತಕ್ಕಂತಹ ಈ ಬಾಳಿನಲ್ಲಿ, ಈ ಕಾಲದಲ್ಲಿ ಮನುಷ್ಯನಿಗೆ ಅತೀವ ಬುದ್ಧಿ ವಿಕಲ್ಪವಾಯಿತಂದರೆ ಮಾಯೆಯ ಮುಸುಕು ತನ್ನಷ್ಟಕ್ಕೆ ತಾನೇ ತನ್ನ ತಲೆಯನ್ನು ದೂರುತ್ತೆ. ಈ ಮಾಯೆಯ ಮುಸುಕು ತಲೆ ದೂರಿದಾಗ ನಿಮ್ಮಂಥ ನಮ್ಮಂಥ ಏಕೈಕ ವ್ಯಕ್ತಿಗಳಿಗೆ ಮನಃಶಾಂತಿ ನೀಡತಕ್ಕಂಥ ಒಂದೇ ಒಂದು ಅಂಶ ಅಂದರೆ ಸಾಯಿಯ ನಾಮ. ಈ ಸಾಯಿಯ ನಾಮವನ್ನು ನಾವು ಮಾಡಬೇಕಾದ್ರೆ ಪುಣ್ಯ ಬೇಕಾ? ಖಂಡಿತ ಹೌದು. ಒಬ್ಬರ ಬಾಯಿಂದ ಒಂದು ಶಬ್ದ ಹೊರಡಬೇಕಾದ್ರೆ ಅಪ್ಪ, ಅಮ್ಮ, ಸಾಯಿ, ತಂದೆ, ತಾಯಿ, ಚಿಕ್ಕಪ್ಪ, ಚಿಕ್ಕಮ್ಮ ಇವೆಲ್ಲ ಒಂದೊಂದು ಶಬ್ದ ಹೇಳಬೇಕಾದ್ರೂ ಕೂಡ ಬಾಂಧವ್ಯಕ್ಕೆ ಬೆಲೆ ಅಲ್ವಾ? ಬಾಂಧವ್ಯಕ್ಕೆ ಬೆಲೆ ಕ್ಷಣಿಸುತ್ತಿರೋ ಈ ಕಾಲದಲ್ಲಿ ಭಗವನ್ನಾಮ ಸ್ಮರಣೆಯೊಂದೇ ಒಂದು ಉನ್ನತವಾದ ಔನ್ನತ್ಯ ಒಂದು ಕಾಲ ಅಂತ ಹೀಗೆ ಒಬ್ಬರಿಗೆ ಕೌನ್ಸಿಲ್ ಮಾಡ್ತಾ ಇವತ್ತು ಬಂದ ಹೊರನುಡಿಗಳು. ಈಗಿನ ಕಾಲದಲ್ಲಿ ಜಟಿಲವಾಗಿರ್ತಕ್ಕಂಥ ಸಮಸ್ಯೆ ಅಂದರೆ ಬಾಂಧವ್ಯಗಳ ಮೇಂಟೆನೆನ್ಸು. ಎಲ್ಲರೂ ಒಂದು ಅಹಮ್ಮನ ಕುದುರೆ ಮೇಲೆ ಏರ್ಬಿಟ್ಟಿದ್ದಾರೆ. ಹ್ಞೂ ಯಾವಾಗ ಮನೆಯಲ್ಲಿ ಇರ್ತಕ್ಕಂತಹ ಎಲ್ಲ ಕಿರಿಯರು ಹಿರಿಯರಾಗಲು ಹೊರಡ್ತಾರೋ ಅಂತಹ ಮನೆಯ ಒಂದು ಶಾಂತಿಯು ಕದಡಿ ಹೋಗುತ್ತೆ ಅಂತ ಮೊನ್ನೆ ಒಂದು ವಾಟ್ಸಪ್ಪಲ್ಲಿ ಓದಿದೆ. ಅದು ಪರಮ ಸತ್ಯ ಅನಿಸುತ್ತೆ. ಮನೆ ಅಂತ ಹೇಳಿದ್ರೆ ಒಂದು ಆರ್ಗನೈಸೇಷನ್ ಇದ್ದ ಹಾಗೆ, ಹಾಗೆ ಆರ್ಗನೈಸೇಷನ್ ಅಂದರೆ ಒಂದು ಮನೆ ಇದ್ದ ಹಾಗೆ. ಎಲ್ಲವೂ ಎಲ್ಲರೂ ಎಲ್ಲರಂತ ಆಗೋಲ್ಲ, ಕೈಲೇ ಇದ್ಮೇಲೆ ಸಮ ಇಲ್ಲ. ಆದರೆ ನೀವು ಅದನ್ನು ಯೋಚಿಸ್ಕೊಂಡಾಗ ಬದುಕು ಹಸನಾಗುತ್ತೆ. ಇಲ್ಲ ನಾವು ಹಾಗೆ ಇರ್ತೀವಿ ಅಂತ ಹೇಳಿದರೆ ನೋ ಬಡಿ is stopping you. ಕಾಲವೇ ನಮಗೆ ಬುದ್ಧಿ ಕಲಿಸುತ್ತೆ. ಹೀಗೆ ಒಬ್ಬ ರೇಖಿ ಪೇಷಂಟ್ ಆಗಿ ಇರ್ತಾ ಹಿರಿಯರಾಗಿರ್ತಕ್ಕಂಥವರು ಒಂದು ಲೇಖನವನ್ನು ಕಳಿಸಿರ್ತಾರೆ ನನಗೆ ಫೇಸ್ಬುಕ್ಕಲ್ಲಿ. ಅದು ನನಗೆ ತುಂಬ ಹಿಡಿಸ್ತು. ಸೊ ಕಾಸು ನಿಮ್ಮನ್ನು ದುಡಿತಾ ಇಲ್ಲ, ನೀವು ಕಾಸನ್ನು ದುಡಿತಾ ಇರ್ರಿ, ಅದು ಜ್ಞಾಪಕ ಇಟ್ಕೋರಿ. ಏನೂ ಇಲ್ಲದರೆ ನಾಲ್ಗೆಗೆ ಎಲುಬಿಲ್ಲ ಅಂತ ಹರಿಯ ಮಾತುಗಳನ್ನು ಹರಿಯ ಬಿಡಬೇಡಿ, ಆಯಿತಾ? ಕಾಮನ ಬಿಲ್ಲು ಒಂದು ಸಲ ಮುಗೀತು ಅಂದರೆ ಅದು ಬರೋ ಒಂದು ಚಾನ್ಸಸ್ ಇರುತ್ತೆ. ಬಾಂಧವ್ಯಗಳು ಮುರಿದೋಯ್ತು ಅಂದರೆ ಬರಲ್ಲ. ಈಗ ನಶಿಸಿ ಹೋಗ್ತಾ ಇರೋ ಕಾಲದಲ್ಲಿ ನಾವು ಅದನ್ನು ಉಳಿಸಿ ಬೆಳೆಸಬೇಕಾಗಿರೋದು ದುಡ್ಡಲ್ಲ. ನೀವು ಕ್ರೋರ್ಸ್ ಟುಗೆದರ್ ಸ್ಯಾಲ್ರಿ ಇದ್ದು if you don't know how to talk with elders, waste. ನಿಮ್ಮ ಪದವಿ ಒಂದು ಪೀಸ್ ಆಫ್ ಪೇಪರ್ ಅಷ್ಟೇ. ಸೊ ಎಲ್ಲ ಒಂದು ನವ ಯುವ ಜನಾಂಗಕ್ಕೂ ನಾನು ಅದನ್ನು ಹೇಳ್ತಾ ಇರ್ತೀನಿ. ಮೆಟ್ರೋದಲ್ಲಿ ಹೋಗಬೇಕಾಗಿರ್ಬೋದು ಅಥವಾ ಹೊರಗಡೆ ಆಫೀಸಿಂದ ಮೀಟಿಂಗ್ ಬಂದು ಬರಬೇಕಾಗಿರ್ಬೋದು, ಎಲ್ಲರೂ ನಿಮ್ಮ ಕಿರುನುಡಿಗಳು ಏನು ಅಂತ ಕೇಳಿದರೆ ನಾನು ಅದನ್ನು ಹೇಳ್ತೀನಿ ಅಲ್ವಾ? ವ್ಯಾಲ್ಯೂ ಕೊಟ್ಟಾಗ ಆ ವ್ಯಾಲ್ಯೂವನ್ನು ಎರಡೂ ಕೈಯಿಂದ ಹಿಡ್ಕೊಂಡಾಗ ಕಲ್ತಾಗ value has a value when you give value to a value ಅಲ್ವಾ? ನಿಮಗೇನು ಬೇಡ ಅಂದರೆ ನೋ ಬಡಿ is stopping you ಅಲ್ವಾ? ಓಕೆ.